ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಹೋಟೆಲ್ ನಂದಿ ಉಪಚಾರ ಮುಂಭಾಗ ನಂದಿ ಬೆಟ್ಟಕ್ಕೆ ಹೋಗುವ ರಸ್ತೆ ರಾಣಿ ಕ್ರಾಸ್ ಜಿಲ್ಲಾ ಮಟ್ಟದ ಮಾವು ಹಲಸು ಮೇಳವನ್ನ ಸಚಿವ ಕೆಎಚ್ ಮುನಿಯಪ್ಪ ಉದ್ಘಾಟಿಸಿದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಜಿಲ್ಲಾ ಮಟ್ಟದ ಮಾವು ಹಲಸು ಮೇಳ ಉದ್ಘಾಟಿಸಿದ ಸಚಿವ ಮುನಿಯಪ್ಪ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ದೇವನಹಳ್ಳಿಯಲ್ಲಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಮಾವು, ಹಲಸು ಮತ್ತು ಇತರೆ ಹಣ್ಣುಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳ ಎರಡ್ ಸಾವಿರದ ಇಪ್ಪತ್ತೈದನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪರವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಸಚಿವರು, ಜಿಲ್ಲೆಯ ಮಾವು, ಹಲಸು ಹಾಗೂ ಇತರೆ ಹಣ್ಣುಗಳನ್ನ ಬೆಳೆಯುತ್ತಿರುವ ರೈತರಿಗೆ ಉತ್ತಮ ಬೆಲೆ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಹಾಗೂ ರೈತರನ್ನ ಪ್ರೋತ್ಸಾಹಿಸಲು ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ನೈಸರ್ಗಿಕವಾಗಿ ಹಣ್ಣುಗಳು ಸಿಗುವಂತೆ ಮಾಡಲು ಮೇಳ ಆಯೋಜನೆ ಮಾಡಲಾಗಿದೆ. ವಿವಿಧ ತಳಿಯ ಮಾವು, ಹಲಸು ಹಾಗೂ ಇತರೆ ಹಣ್ಣುಗಳ ಮಾರಾಟ ಮಾಡಲಾಗ್ತಿದೆ. ಸರ್ಕಾರ ನಿಗದಿ ಮಾಡಿರುವ ಬೆಲೆಯಲ್ಲಿ ರಿಯಾಯಿತಿ ದರದಲ್ಲಿ ಗ್ರಾಹಕರು ಹಣ್ಣುಗಳನ್ನ ಖರೀದಿ ಮಾಡಬಹುದಾಗಿದೆ ಅಂತ ಹೇಳಿ ತಿಳಿಸಿದರು. ಜಿಲ್ಲಾ ಮಟ್ಟದ ಮಾವು, ಹಲಸು ಮತ್ತು ಇತರೆ ಹಣ್ಣುಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ಮೇಳ ಉದ್ಘಾಟನೆ ನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ಬಿಎಂ ಮಲ್ಲಿಕಾರ್ಜುನ್ ಬಾಬುರವರು ಮಾವಿನ ಹಣ್ಣನ್ನ ಸಾರ್ವಜನಿಕರು ಯಾವ ರೀತಿಯಲ್ಲಿ ಮಾವಿನ ಹಣ್ಣನ್ನ ತಂದಾಗ ಹೇಗೆ ತಿನ್ಬೇಕು ಅನ್ನೋದರ ಬಗ್ಗೆ ವಿವರಣೆ ನೀಡಿ ಮಾತನಾಡಿ.
ಎಲ್ಲರಿಗೂ ನಮಸ್ಕಾರ. ಈಗ ಪ್ರಸ್ತುತ ಮಾವಿನ ಹಣ್ಣಿನ ಸೀಸನ್ ನಡೀತಾ ಇದೆ. ಈಗ ಸುಮಾರು ಜನ ನಾಗರಿಕರಿಗೆ ತಾಂತ್ರಿಕವಾಗಿ ಮಾವಿನ ಹಣ್ಣು ಹೇಗೆ ತಿನ್ನೋದು ಅನ್ನೋದು ಅಷ್ಟೊಂದು ಮಾಹಿತಿ ಇರುವುದಿಲ್ಲ. ಒಂದು ಯಾವುದೇ ಜಾತಿಯ ಮಾವಿನ ಹಣ್ಣಾಗಲಿ, ಗ್ರಾಹಕರು ಅರ್ಧ ಅರ್ಧ ಗಂಟೆ ಅದನ್ನು ನೀರಿನಲ್ಲಿ ನೆನೆಸ್ಬಿಟ್ಟು ತಿನ್ನೋದ್ರಿಂದ ಅದರಲ್ಲಿರುವ ವಿಷಕಾರಿ ಸ್ಪ್ರೇಸ್ ಆಗಲಿ ಅಥವಾ ಬೇರೆ ಆ್ಯಸಿಡ್ಸ್ ಆಗಲಿ ಅವನ್ನೆಲ್ಲ ನೀರು ಎಳ್ಕೊಬಿಟ್ಟು ಮಾವಿನ ಹಣ್ಣನ್ನ ಸ್ವಲ್ಪ ಉತ್ತಮ ರೀತಿಯಲ್ಲಿ ಕಾಪಾಡ್ತದೆ. ಆದ್ದರಿಂದ ದಯಮಾಡಿ ರೈತರೆಲ್ಲ ರೈತರೆಲ್ಲ ಬರೀ ನಾಗರಿಕರು, ಎಲ್ಲ ಪ್ರಜೆಗಳು, ಮಾವು ತಿನ್ನೋರೆಲ್ಲ ಒಂದು ಅರ್ಧ ಗಂಟೆ ಮಾವಿನ ಹಣ್ಣನ್ನ ನೀವು ಮಾರ್ಕೆಟಿಂದ ತಂದ ಮೇಲೆ ನೆನೆಸ್ಬಿಟ್ಟು ತಿನ್ನೋದ್ರಿಂದ ಅದರಲ್ಲಿ ಫೈಟಿಕ್ ಆ್ಯಸಿಡ್ ಅಂತ ಒಂದು ಆ್ಯಸಿಡ್ ಇರ್ತದೆ. ಅದು ಸ್ವಲ್ಪ ನೀವು ಹಂಗೆ ಡೈರೆಕ್ಟಾಗಿ ನೇರವಾಗಿ ಮಾವಿನ ಹಣ್ಣನ್ನ ತಿನ್ನೋದ್ರಿಂದ ಅದು ಸ್ವಲ್ಪ ಉಷ್ಣಾಂಶ ಜಾಸ್ತಿ ಮಾಡಿಬಿಟ್ಟು ಸ್ವಲ್ಪ ಹೊಟ್ಟೆ ಉಬ್ಬರ ಬರೋದು ಆ ರೀತಿ ಆಗೋಕ್ಕೆ ಸಾಧ್ಯ ಇರ್ತದೆ. ಆದ್ದರಿಂದ ದಯಮಾಡಿ ಎಲ್ಲ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ನೆನೆಸಿಬಿಟ್ಟು ನೀರಲ್ಲಿ ತಿನ್ನೋದ್ರಿಂದ ಉತ್ತಮ. ಮತ್ತು ಮಾವನ್ನ ಸಾಧ್ಯವಾದಷ್ಟು ಹಗಲೊತ್ತು ತಿನ್ನೋದು ಉತ್ತಮ.
ಯಾಕಂತಂದರೆ ಮಾವಿನಲ್ಲಿ ಸ್ವಲ್ಪ ಶುಗರ್ ಕಂಟೆಂಟ್ಸ್ ಜಾಸ್ತಿ ಇರ್ತದೆ. ನೈಟ್ ಹೊತ್ತು ತಿಂದರೆ ಮಾವಿನ ಹಣ್ಣು ಆ ಶುಗರು ಎಲ್ಲೂ ಖರ್ಚಾಗಲ್ಲ, ಸ್ವಲ್ಪ ಒಬೆಸಿಟಿ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ತೀರಾ ಜಾಸ್ತಿ ಏನಿಲ್ಲ, ಸಾಧ್ಯವಾದಷ್ಟು ಹಗಲೊತ್ತು ಮಾವು ತಿನ್ನೋದು ಒಳ್ಳೆಯದು ರಾತ್ರಿಗಿಂತ. ಯಾಕಂತಂದರೆ ರಾತ್ರಿ ಹೊತ್ತು ಮಲಗಿರ್ತೀವಿ, ನಾವೇನು ವ್ಯಾಯಾಮ ಇರಲ್ಲ, ಎಕ್ಸಸೈಸ್ ಇರಲ್ಲ. ಈ ಮಾವಿನ ಹಣ್ಣಲ್ಲಿ ಯಥೇಚ್ಛವಾದ ಒಂದು ಶುಗರ್ಸ್ ಮತ್ತು ಆಮ್ಲ ಇರೋದ್ರಿಂದ ಸ್ವಲ್ಪ ಆದಷ್ಟು ಹಗಲೊತ್ತು ತಿನ್ನೋದು ಒಳ್ಳೆಯದು. ಎಲ್ರಿಗೂ ನಮಸ್ಕಾರ. ಈ ಮಾಹಿತಿ ಎಲ್ಲ ಪಡ್ಕೊಂಡು ತಮ್ಮ ಆರೋಗ್ಯ ಉತ್ತಮವಾಗಿ ಕಾಪಾಡಿಕೊಳ್ಳಲು ವಿನಂತಿಸಿದೆ. ಮಲ್ಲಿಕಾರ್ಜುನ್ ಬಾಬು, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ದೇವನಹಳ್ಳಿ.
ಮೇಳವು ದೇವನಹಳ್ಳಿ ತಾಲೂಕಿನ ಹೋಟೆಲ್ ನಂದಿ ಉಪಚಾರ ಮುಂಭಾಗ ನಂದಿ ಬೆಟ್ಟಕ್ಕೆ ಹೋಗುವ ರಸ್ತೆ ರಾಣಿ ಕ್ರಾಸ್ ಆಯೋಜಿಸಲಾಗಿತ್ತು. ಸಾರ್ವಜನಿಕರು ಕೂಡ ಗುಣಮಟ್ಟದ ವಿವಿಧ ತಳಿಯ ಹಣ್ಣುಗಳು ಹಾಗೂ ತಾಜಾ ಹಣ್ಣುಗಳನ್ನ ಒಂದೇ ವೇದಿಕೆಯಲ್ಲಿ ಖರೀದಿ ಮಾಡಲು ಉತ್ತಮ ಅವಕಾಶ ಇದಾಗಿದೆ. ಸಸ್ಯ ಸಂತೆ ಕಾರ್ಯಕ್ರಮವನ್ನ ಮೇಳದಲ್ಲಿ ಏರ್ಪಡಿಸಲಾಗಿದ್ದು, ಜಿಲ್ಲೆಯ ಎಲ್ಲ ತೋಟಗಾರಿಕಾ ಕ್ಷೇತ್ರ ಮತ್ತು ನರ್ಸರಿಗಳಿಂದ ವಿವಿಧ ಜಾತಿಯ ಹಣ್ಣಿನ ಕಸಿ ಸಸಿ ಗಿಡಗಳನ್ನ, ಅಲಂಕಾರಿಕ ಗಿಡಗಳನ್ನ ಪ್ರದರ್ಶನಕ್ಕೆ ಹಾಗೂ ಇಲಾಖೆ ನಿಗದಿಪಡಿಸಿದ ದರದಲ್ಲಿ ಮಾರಾಟ ಮಾಡುವ ವ್ಯವಸ್ಥೆಯನ್ನ ಸಹ ಕಲ್ಪಿಸಲಾಗಿತ್ತು. ಮೇಳದಲ್ಲಿ ಕಂಡುಬಂದ ವಿವಿಧ ತಳಿಯ ಮಾವು, ಹಲಸು, ಸೀಬೆ, ತೋತಾಪುರಿ, ಸೇಂದೂರ, ಬಂಗನಪಲ್ಲಿ, ಬಾದಾಮಿ, ರಸಪೂರಿ, ಮಲ್ಲಿ, ಮಲ್ಲಿಕಾ, ಕೇಸರ್, ದಶೇರಿ, ಕುಲ್ಫಂದ್, ಇಮಾಪಸಂದ್, ಮಲಗೋವಾ, ಸಕ್ಕರೆಗುತ್ತಿ, ಡ್ರ್ಯಾಗನ್ ಫ್ರೂಟ್ಸ್, ಕೆಂಪು ಸೀಬೆ, ತೈವಾನ್, ಅಲಹಾಬಾದ್ ಹಲಸು ಪ್ಯಾಕೆಟ್. ಖುದ್ದು ಸಚಿವರು ಎಲ್ಲಾ ಮಳಿಗೆಗಳಿಗೆ ಭೇಟಿಯನ್ನ ನೀಡಿ ರೈತರ ಒಟ್ಟಿಗೆ ಸಮಾಲೋಚಿಸಿ ವಿವಿಧ ತಳಿಯ ಮಾವು, ಹಲಸು ಹಾಗೂ ಇತರೆ ಹಣ್ಣುಗಳ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡರು. ಅವುಗಳ ರುಚಿ ಸವಿದು ಹಣ್ಣುಗಳನ್ನ ಖರೀದಿಸಿದ್ರು. ಕಾರ್ಯಕ್ರಮದಲ್ಲಿ ಸಿಇಒ ಡಾಕ್ಟರ್ ಕೆಎನ್ ಅನುರಾಧ, ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರಾದ ಗುಣವಂತ, ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದ ಕಲಾವತಿ, ಬಯಪ ಅಧ್ಯಕ್ಷ ಶಾಂತಕುಮಾರ್, ಪುರಸಭೆ ಅಧ್ಯಕ್ಷ ಮುನಿಕೃಷ್ಣ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ರೈತ ಬಾಂಧವರು, ಗ್ರಾಹಕರು ಹಾಜರಿದ್ದರು.
ನಾನಾತ್ಮ ಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು ಚೈತನ್ಯ.
news Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.